ಹಲೋ ವೀಕ್ಷಕರೇ, ನಮಸ್ಕಾರ ತಮಗೆಲ್ಲರಿಗೂ. ಮತ್ತೊಮ್ಮೆ ಸುಜಾತ ಕಿಚನ್ಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ, ನಿಮ್ಮ ಸುಜಾತ. ಇವತ್ತು ನಾವು ಒಂದು ದಷ್ಟಪುಷ್ಟವಾಗಿ ಕೂದಲು ಬೆಳೆಯಲಿಕ್ಕೆ ಒಂದು ಮನೆಯಲ್ಲೇ ಒಂದು ಎಣ್ಣೆಯನ್ನು ತಯಾರಿಸಿದ್ದೀನಿ ನೋಡಿ. ಅಲೋವೆರಾದು ತುಂಬ ಚೆನ್ನಾಗಿ ನೋಡಿ. ಅಲೋವೆರಾ ಮತ್ತು ಮೆಂತ್ಯ, ಕರಿಬೇವು ಇಷ್ಟು ತೊಗೊಂಡಿದ್ದೀನಿ. ಅದು ಒಂದು ಎರಡು ಕಟ್ಟು ಕರಿಬೇವು ಇದೆ. ಆಮೇಲೆ ಅಲೋವೆರಾ ನಮ್ಮ ಮನೆಯಲ್ಲೇ ಬೆಳೆದಿದ್ದು. ಆಮೇಲೆ ಮೆಂತ್ಯ ಒಂದು ಕಾಲು ಲೋಟ, ಒಂದು ಗ್ಲಾಸಲ್ಲಿ ಕಾಲು ಗ್ಲಾಸು ಅಷ್ಟು ಹಾಕ್ಕೊಂಡು ನಿಧಾನವಾಗಿ, ಇದು ತುಂಬ ವರ್ಷದಿಂದ ನಾನು ನನ್ನ ಮಗಳೆಲ್ಲ ಹಾಕ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತೆ ಕೂದಲು ನೋಡಿ. ಆ ಅಲೋವೆರಾದು ಸೈಡ್ ಸೈಡಿದೆಲ್ಲ ಯೆಲ್ಲೋ ಕಲರ್ ತೆಗೆದು ಆಚೆ ಹಾಕಬೇಕು, ಸೈಡ್ದೆಲ್ಲ ಗೀರ್ಕೊಂಡು. ಇದು ಏನಿಲ್ಲ, ಒಂದು 5-6 ತಿಂಗಳಿಗೆ ಆಗುವಷ್ಟು ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ಯಾವುದ್ಯಾವುದೋ ಅಶ್ವಿನಿ ಅದು ಇದು ಹೇರ್ ಆಯಿಲು ಏನೇನೋ ಬರುತ್ತೆ, ಅದೆಲ್ಲ ಹಾಕಿ ನೋಡಿದ್ದೀನಿ ನಾನು. ಈ ಮೆಂತ್ಯ ಇದೆಯಲ್ಲ, ಅದನ್ನು ಇದರೊಳಗೆ ಎಲ್ಲ ತುಂಬಬೇಕು. ಯಾರೋ ನಮ್ಮ ಫ್ರೆಂಡ್ ಮಗಳೊಬ್ಬಳು ಉದ್ದ ಕೂದಲು ಬೆಳೆದಿತ್ತು, ಇಷ್ಟೊಂದು ಉದ್ದ ಹೇಗೆ ಬೆಳೀತು, ಈ ಥರ ನಮ್ಮಮ್ಮ ಮಾಡ್ತಾರೆ ಆಂಟಿ ಅಂತ ಹೇಳಿದ್ದು. ಹಾಗಾಗಿ ನೋಡಿ, ಎಲ್ಲ ಮೆಂತ್ಯ ಅದರೊಳಗೆ ತುಂಬಿ ಬಿಟ್ಟು ಇವತ್ತು ರಾತ್ರಿ ಇಟ್ಟರೆ ನಾಳೆ ಬೆಳಿಗ್ಗೆ ಅಥವಾ ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಎಲ್ಲ ಮೊಳಕೆ ಬಂದುಬಿಡುತ್ತೆ. ಎಲ್ಲ ಇಟ್ಟಿದ್ದೀನಿ. ನೆಕ್ಸ್ಟ್ ಡೇ ಇವಾಗ ನೋಡ್ತೀನಿ, ಎಲ್ಲ ಮೊಳಕೆ ಬಂದಿದೆ. ಅದಕ್ಕೆ ಕೊಬ್ಬರಿ ಎಣ್ಣೆನೇ 1.5 ಗ್ಲಾಸ್ ಹಾಕ್ತೀನಿ. ಕೊಬ್ಬರಿ ಪ್ಯೂರ್ ಕೊಬ್ಬರಿ ಎಣ್ಣೆ ನಾವು ಊರಿಂದ ತಂದಿರೋದು. ಇದೆಲ್ಲ ಮೊಳಕೆ ಬಂದಿದೆ ನೋಡಿ. ಇವಾಗ ಸಮ್ಮರ್ ಆದರೆ ಇನ್ನೂ ಬೇಗ ಬಂದುಬಿಡುತ್ತೆ. ಈಗ ಇದು ಕರಿಬೇವು ಇಷ್ಟನ್ನು ಹಾಕಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕಾಯಿಸಬೇಕು. ಅದು ಏನಂದರೆ 1.5 ಗ್ಲಾಸ್ ಎಣ್ಣೆ ಹಾಕ್ತೀವಿ ನಾವು, ಅದು ಕುದಿದು ಕುದಿದು 1 ಗ್ಲಾಸ್ ಆಗಬೇಕು. ಆವಾಗ ಅದನ್ನು ತಣ್ಣಗಾಗಿ ಮಾಡಿ ಒಂದು ಗಾಜಿನ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ 6 ತಿಂಗಳು ಇಲ್ಲ ವರ್ಷನೇ ಬಂದುಬಿಡುತ್ತೆ, ಏನೂ ಆಗೋಲ್ಲ. ಒಟ್ಟಾರಿಂದ ಅದು ತುಂಬ ಫ್ರೈ ಆಗಬೇಕು. ಅಲೋವೆರಾ ಇತ್ತಲ್ಲ, ಅದು ಫುಲ್ಲು ಜೆಲ್ಲೆಲ್ಲ ಕರಗಿ ರೋಸ್ಟು. ಇದು ನಾವು ಆನಿಯನ್ ಪಕೋಡ ಮಾಡಿದರೆ ಯಾವ ಥರ ಆಗುತ್ತೆ ಆ ಥರ ಆಗಬೇಕು ಫ್ರೆಂಡ್ಸ್. ನೋಡಿ, ಒಂದು ಸರ್ತಿ ಟ್ರೈ ಮಾಡಿ ನೋಡಿ, ನೋಡೋದಕ್ಕೇನು ಇದಿಲ್ವಲ್ಲ. ಆಯಿತು ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗರಿ ಗರಿಯಾಗಿ.
ಇದು ಇವಾಗ ಎಲ್ಲ ಕೈಯಲ್ಲಿ ಎಲ್ಲ ಹಿಸ್ಕಿಬಿಟ್ಟು ಎಲ್ಲ ಇಟ್ಕೊಂಡೆ. ಅದರಿಂದ ನೋಡಿ ಪ್ಯೂರ್ ಇನ್ನೊಂದು ಸರ್ತಿ ಫಿಲ್ಟ್ರ್ ಮಾಡ್ತೀನಿ. ಎಲ್ಲ ತೆಗೆದು ಒಂದು ಸರ್ತಿ ಫಿಲ್ಟ್ರ್ ಆಯಿತು. ಇವಾಗ ಒಂದು ಗಾಜಿನ ಡಬ್ಬಕ್ಕೆ ಹಾಕಿ ಫಿಲ್ಟ್ರ್ ಮಾಡಿ ಇಟ್ಕೊತೀನಿ. ಆಗಿದೆ. 1.5 ಗ್ಲಾಸು ಎಣ್ಣೆ ಹಾಕಿದ್ದಕ್ಕೆ ಒಂದು ಏನಿಲ್ಲ, ಒಂದು ಅರ್ಧ ಗಂಟೆ ಕುದಿಬೇಕು ಚಿಕ್ಕದಾಗಿ. ಈಗ ನೋಡಿ ಅದು ಒಂದು ಗ್ಲಾಸ್ ಆಗಿದೆ. ಇದೀಗ ತಲೆಗೂ ಅಷ್ಟೇ ತಂಪಾಗಿರುತ್ತೆ. ರಾತ್ರಿ ಹಚ್ಕೊಂಡು ಮಲಗಿದರೆ, ನೆಕ್ಸ್ಟ್ ಡೇ ಸ್ನಾನ ಮಾಡಿದರೆ, ಸ್ನಾನ ಮಾಡುವಾಗಲೂ ಅಷ್ಟೇ ಶಾಂಪು ಜಾಸ್ತಿ ಬೇಡ, ಯಾಕಂದರೆ ಅಲೋವೆರಾ ಅಲ್ವಾ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಮಾಡಿ, ಇಲ್ಲ ಅಂದರೆ ಒಂದು ಲೈಕ್, ಕಮೆಂಟು, ಶೇರ್ ಮಾಡಿ ಪ್ಲೀಸ್ ಪ್ಲೀಸ್.